ಡೂಪ್ಲಿಕೇಟ್ ಅಲ್ರಿ, ಇದು ಒರಿಜಿನಲ್ ಡಾಕ್ಯುಮೆಂಟು. ಇದು ಅವರ ಪಿತ್ರಾರ್ಜಿತ ಆಸ್ತಿ. ನೀವು ಹೇಳಿದ್ರಲ್ಲ ಬೆಟರ್ಮೆಂಟ್ ಚಾರ್ಜ್ ಕಟ್ಟಿಲ್ಲ ಅಂದ್ಬಿಟ್ಟು, ಬೆಟರ್ಮೆಂಟ್ ಚಾರ್ಜ್ ಕಟ್ಟವ್ರೆ. ಅವ್ರ ಆಸ್ತಿ ಅವ್ರು ಮಾಡ್ಕೊಂಡಿದ್ದಾರೆ. ಇನ್ನು ಅವ್ರ ಆಸ್ತಿ ದಾರಿ ಹೋಗೋ ದಾಸಯ್ಯನಿಗೆ ಮಾಡ್ಬೇಕಾ? 20 ವರ್ಷದಿಂದ ಖಾತಾಗಿರೋದು, 20 ವರ್ಷದಿಂದನೇ ಖಾತಾ ಆಗಿದೆ. ಮೊನ್ನೆ ಅವರು ಈ ಖಾತಾ ತಗೊಂಡಿದ್ದಾರೆ ಅಷ್ಟೇ ಅವರು. ನೀವು ಸುಳ್ಳು ಆರೋಪ ಮಾಡಬೇಡಿ ಶ್ರೀನಿವಾಸ್ ಅವರೇ, ದಯವಿಟ್ಟು ನೀವು ಸ್ವಲ್ಪ ಕಾಮನ್ ಸೆನ್ಸ್, ಸಾಮಾನ್ಯ ಜ್ಞಾನ ಇಟ್ಕೊಂಡು ಮಾತಾಡ್ರಿ. ನೀವು ಏನೋ ಮಾತಾಡಂಗಿದೆ ಡಾಕ್ಯುಮೆಂಟ್ ತರ್ಸ್ಕೊಂಡು. ನಿನ್ನೆ ಏನು ಆರೋಪ ಮಾಡಿದಿರಿ ನೀವು ಅಧ್ಯಕ್ಷರ ಬಗ್ಗೆ, ಖಾತೆಗಳ ಬಗ್ಗೆ ಆರೋಪ ಮಾಡಿದ್ದೀರಾ, ಡೂಪ್ಲಿಕೇಟ್ ಮೊತ್ತ ಮಾಡಿಸ್ಕೊಂಡಿದ್ದೀರಾ ಅಂದ್ಬಿಟ್ಟು. ಡೂಪ್ಲಿಕೇಟ್ ಅಲ್ರಿ, ಇದು ಒರಿಜಿನಲ್ ಡಾಕ್ಯುಮೆಂಟು. ಇದು ಅವರ ಪಿತ್ರಾರ್ಜಿತ ಆಸ್ತಿ. ಇದು ಅವ್ರ ಮಕ್ಕಳಿಗೆ ದಾನ ಮಾಡಿರೋದು ಆಸ್ತಿ ಇದು. ಅವರು ಡೂಪ್ಲಿಕೇಟ್ ಮಾಡ್ಕೊಂಡಿಲ್ಲ. ನೋಡಿ, ನೀವು ಹೇಳಿದ್ರಲ್ಲ ಬೆಟರ್ಮೆಂಟ್ ಚಾರ್ಜ್ ಕಟ್ಟಿಲ್ಲ ಅಂದ್ಬಿಟ್ಟು, ಬೆಟರ್ಮೆಂಟ್ ಚಾರ್ಜ್ ಕಟ್ಟವ್ರೆ. ಎಲ್ಲ ಸೈಟ್ಗಳಿಗೂ ಬೆಟರ್ಮೆಂಟ್ ಚಾರ್ಜ್ ಕಟ್ಟವ್ರೆ ಸರ್. ನೀವು ಯಾರ ಪುರ್ಸೊತ್ತು ಅವ್ರು ಹಾಕೊಂಡಿಲ್ಲ, ಅವರ ಪುರ್ಸೊತ್ತು ಅವರು ಮಕ್ಕಳಿಗೆ ಹಾಕೊಂಡಿದ್ದಾರೆ. ಇದು ಡೂಪ್ಲಿಕೇಟ್ ಅಲ್ಲ. ನೀವು ಹೇಳಿದ್ರಿ ಟೌನ್ ಪ್ಲಾನಿಂಗ್ ಇಲ್ಲ ಅಂದ್ಬಿಟ್ಟು. ಟೌನ್ ಪ್ಲಾನಿಂಗ್ ಇಲ್ಲ ಅಂದ್ರೆ ಖಾತಾ ಅಧಿಕೃತ ಕೊಡ್ತಾರೆ, ಅನಧಿಕೃತ. ಟೌನ್ ಪ್ಲಾನಿಂಗ್ ಇದ್ರೆ ಅಧಿಕೃತ ಕೊಡ್ತಾರೆ. ಅವ್ರು ಮಾಡ್ಕೊಂಡಿರೋದು ಅನಧಿಕೃತ ಈ ಖಾತಾ. ಅವ್ರ ಆಸ್ತಿ ಅವ್ರು ಮಾಡ್ಕೊಂಡಿದ್ದಾರೆ. ಇನ್ನು ಅವ್ರ ಆಸ್ತಿ ದಾರಿ ಹೋಗೋ ದಾಸಯ್ಯನಿಗೆ ಮಾಡ್ಬೇಕಾ ಯಾರಿಗನ್ನ? ಅವ್ರದ್ದು ಕರೆಕ್ಟ್ ಆಗೈತೆ, ಅವ್ರದ್ದು ಯಾವ್ದು ಸಿಕ್ಕಿಲ್ಲ ಅಂದ್ಬಿಟ್ಟು ಅವ್ರು ಏನೋ ಆರೋಪ ಮಾಡಿದಾರೆ ಅಷ್ಟೇ ನಿನ್ನೆ ಅವರು ಶ್ರೀನಿವಾಸ್ ಅವರು. ನೋಡಿ ಸರ್, ಎಲ್ಲ ದಾಖಲೆ ಐತಾ. ಇದು 20 ವರ್ಷದಿಂದ ಖಾತಾ ಆಗಿರೋದು, 20 ವರ್ಷದಿಂದನೇ ಖಾತಾ ಆಗಿದೆ. ಮೊನ್ನೆ ಅವರು ಈ ಖಾತಾ ತಗೊಂಡಿದ್ದಾರೆ ಅಷ್ಟೇ ಅವರು. 2023ರಲ್ಲಿ ಈ ಖಾತಾ ತಗೊಂಡಿದ್ದಾರೆ ಅಷ್ಟೇ ಅವರು. 20 ವರ್ಷದಿಂದ ಖಾತಾ ಆಗಿರೋದು ಇದು. ನೋಡಿ, ಇಲ್ಲ ಆಯ್ತು, 20 ವರ್ಷದಿಂದ ಖಾತಾ ಆಗಿರೋದು. ನೀವು ಸುಳ್ಳು ಆರೋಪ ಮಾಡಬೇಡಿ ಶ್ರೀನಿವಾಸ್ ಅವರೇ, ದಯವಿಟ್ಟು ನೀವು ಸ್ವಲ್ಪ ಕಾಮನ್ ಸೆನ್ಸ್, ಸಾಮಾನ್ಯ ಜ್ಞಾನ ಇಟ್ಕೊಂಡು ಮಾತಾಡ್ರಿ. ನೀವು ಏನೋ ಮಾತಾಡಂಗಿದೆ ಡಾಕ್ಯುಮೆಂಟ್ ತರ್ಸ್ಕೊಂಡು. ಇಲ್ಲ ಅಂದ್ರೆ ಮಾನನಷ್ಟ ಮೊಕದ್ದಮೆ ದಾಖಲು ಮಾಡ್ಬೇಕಾಗ್ತದೆ. ದಯವಿಟ್ಟು ಕ್ಷಮಾಪಣೆ ಕೇಳ್ರಿ ಅವ್ರಿಗೆ, ನೀವು ಸುಳ್ಳು ಆರೋಪ ಮಾಡಿದ್ದೀರ ಅಂದ್ಬಿಟ್ಟು.
ಅವರು ಕೇಳ್ತಿರೋದು ಏನಂತ ಗೊತ್ತಣ್ಣ? ಈ ಹಣ ಬಾಣ ಕೃಷಿ ಜಾಗವನ್ನ ನೀ ಅಧ್ಯಕ್ಷರಾಗಿರ್ತಕ್ಕಂಥವ್ರೆ ಈ ಖಾತೆ ಮಾಡಿಸ್ಕೊಂಡಿದ್ದಾರೆ.
ಕೃಷಿ ಜಾಗವನ್ನ
ಅದು ಹೆಂಗೆ ಬೇರೆಯವರು ಎಲ್ಲಾನು ಅರ್ಜಿ ಹಾಕೊಂಡ್ರೆ ಅವ್ರನ್ನೆಲ್ಲ ವಜಾಗೊಳಿಸ್ತಾರೆ.
ಅಣ್ಣ, ಆವಾಗ ಹಂಗಿತ್ತು, ಆ ಕೃಷಿ ಜಾಗನೇ ಇದ್ದಿದ್ದು,
ಓಕೆ ಅಣ್ಣ.
ಕೃಷಿ ಜಾಗನೇ ಇದ್ದಿದ್ದು. ಇವಾಗ ಕೃಷಿನ ಮಾಡ್ತಾ ಇರೋದು, ಅವ್ರೇನು ಸೈಟ್ ಆಸ್ತಿ ಮಾರಿಲ್ಲ. ಆ ಕೃಷಿ ಜಾಗನ ಅವರು ಈ ಖಾತಾ ಮಾಡಿಸ್ಕೊಂಡಿದ್ದಾರೆ ಅಷ್ಟೇ. ಅನಧಿಕೃತವಾಗಿ ಈ ಖಾತಾ ಮಾಡಿಸ್ಕೊಂಡಿದ್ದಾರೆ. ಅನಧಿಕೃತ ಅಂದ್ಬಿಟ್ಟು ಈ ಖಾತಾ ಬಂದಿತ್ತು ಅಷ್ಟೇ. ದಾನ ಕನ್ವರ್ಷನ್ ಆಗೈತೆ, ಕನ್ವರ್ಷನ್ ಆಗೈತೆ. ಅವರು ಇನ್ನ ಮಾರಿಲ್ಲ ಯಾರಿಗೂ. ಇವಾಗ ಕೃಷಿನೇ ಮಾಡ್ತಾ ಇರೋದು ಅವರು. ಅದನ್ನ ಖಾತಾ ಮಾಡಿಸ್ಕೊಂಡಿದ್ದಾರೆ ಅಷ್ಟೇ. ಯಾರು ಬೇಕಾದ್ರೆ ಮೊದ್ಲು ಹಂಗಿತ್ತು, ಇವಾಗ ರೂಲ್ಸ್ ಇಲ್ಲ. ಮೊದಲು 20 ವರ್ಷದಿಂದ ಖಾತಾ ಆಗೈತೆ ಅವ್ರಿಗೆ ಆಲ್ರೆಡಿ. 20 ವರ್ಷದಿಂದನೇ ಖಾತಾ ಆಗೈತೆ ಸರ್ ಅದು.
9 ಹತ್ರಲ್ಲೇ ಖಾತೆ.
20 ವರ್ಷದಿಂದ ಖಾತಾ ಆಗೈತೆ. ಬೆಟರ್ಮೆಂಟ್ ಚಾರ್ಜ್ ಕಟ್ಟಿ, ಅದು ಬೆಟರ್ಮೆಂಟ್ ಚಾರ್ಜ್ ಕಟ್ಟಿದ್ದಾರೆ, ಎಲ್ಲ ಇದಕ್ಕೂ ಬೆಟರ್ಮೆಂಟ್ ಚಾರ್ಜ್ ಕಟ್ಟಿದ್ದಾರೆ ನೋಡಿ. ಅವಾಗ ಕೈಯಲ್ಲಿ ಬರೀತಾ ಇದ್ದಿದ್ದು ಎಲ್ಲ ಕರೆಕ್ಟ್ ಆಗೈತೆ ಡಾಕ್ಯುಮೆಂಟ್.
ಯಾವ ಒಂದು ಕೆಲವು ಸೈಟ್ಗಳು ಪರಭಾರೆ ಮಾಡಿ ಲಕ್ಷಾಂತರ ರೂಪಾಯಿ ತಗೊತಾ ಇದ್ದಾರೆ ಅಂತ ಒಂದು ಆರೋಪ ಮಾಡ್ತಾರೆ.
ಅದೆಲ್ಲ ಸುಳ್ಳು ಸರ್, ಅವ್ರನ್ನೇ ಕೇಳಬೇಕು. ದಾಖಲೆ ಇದ್ರೆ ಬಿಡ್ಲಿ ಅವರು, ಸುಳ್ಳು ಅದು. ಅವ್ರನ್ನೇ ಕೇಳ್ರಿ ಬೇಕಾ. ದಾಖಲೆ ಇದ್ರೆ ಬಿಡ್ಲಿ, ದಾಖಲೆ ಸಮೇತ ತೋರಿಸ್ಲಿ ಅವರು.
ತೋರ್ಸು.
100ಕ್ಕೆ 100 ಅವರು ಬರ್ಲಿ ಚರ್ಚೆಗೆ, ನಾವು ಕುತ್ಕೊಂತೀವಿ ಬಹಿರಂಗ ಸಭೆ
ಅವ್ರು ಬರಕ್ಕೆ ಹೇಳಿದಾರಲ್ಲ ಈಗ.
ಜಾಗ ಇಲ್ಲಾಂದ್ರೆ ಹೇಳಕ್ಕಲ್ಲಿ
ಫಿಕ್ಸ್ ಮಾಡ್ರಿ ನೀವು.
ಅವ್ರು ಹೇಳಿದ ಜಾಗಕ್ಕೆ ಬರ್ತಾರೆ,
ಜಾಗ ಫಿಕ್ಸ್ ಮಾಡಕ್ಕೆ ಹೇಳಿ, ನಾವು ಬರ್ತೀವಿ.
ಹಾ, ಬರ್ತೀವಿ, ಡಾಕ್ಯುಮೆಂಟ್ಸ್ ತಗೊಂಡ್ ಬರ್ತೀವಿ,
ನಾವೇ ಬರ್ತೀವಿ.
ದಾಖಲೆಗಳ ಸಮೇತ ಬಂದಿದ್ದೀವಿ.
ದಾಖಲೆ ಸಮೇತ.
ದಾಖಲೆ ಸಮೇತ ಎತ್ಕೊಂಡ್ ಬರಕ್ಕೆ ಹೇಳಿ.
ನಾವು ದಾಖಲೆ ಸಮೇತ ಬಂದಿದ್ವಿ ಸರ್. ಒರಿಜಿನಲ್ ಇದು, ಜೆರಾಕ್ಸ್ ಎಲ್ಲ ಒರಿಜಿನಲ್ ತಗೊಂಡಿದ್ವಿ ಎಲ್ಲ. ನೋಡ್ರಿ ಬೇಕಂತ ನೀವೇ.
ಓಕೆ ಸರ್, ಬಹಿರಂಗ ಚರ್ಚೆಗೆ ಅವ್ರು ಬಂದರೆ ನೀವು ರೆಡಿನಾ ಅಂತ.
ಅವ್ರದ್ದೇ ಅಧಿಕಾರ ಇದೆಯಲ್ಲ,
ರೆಡಿ ರೆಡಿ ರೆಡಿ.
ನಾವು ರೆಡಿ ಇದೀವಿ ಸರ್, 100ಕ್ಕೆ 100 ರೆಡಿ ಇದೀವಿ. ನಾವು ಹಿಂದಕ್ಕೆ ಹೋಗೋರಲ್ಲ.
ಅಧಿಕಾರಿಗಳ ಜೊತೆಲೆ ಕುತ್ಕೊಳ್ಳಿ.
ನಾವು ಮೋಸ ಮಾಡಿಲ್ಲ, ಯಾರಿಗೂ ಯಾರ್ದು ಸರ್ಕಾರಿ ಆಸ್ತಿ ಹಾಕೊಂಡಿಲ್ಲ, ಗೋಮಾಳ ಆಸ್ತಿ ಹಾಕೊಂಡಿಲ್ಲ, ನಗರಸಭೆ ಸ್ವತ್ತನ್ನು ಹಾಕೊಂಡಿಲ್ಲ ನಾವು.
ಅಲ್ಲ, ಈಗ ಅವ್ರದೇ ಸರ್ಕಾರ ಇದೆ, ತನಿಖೆ ಮಾಡಿಸ್ಬೋದು ಅಂತ ನೀವು ಹೇಳ್ತೀರಾ?
ಖಂಡಿತ
100% ತನಿಖೆ ಮಾಡಿಸ್ಲಿ, ಅವರೇ ಸರ್ಕಾರ ಇದೆ, ತನಿಖೆ ಮಾಡಿಸ್ಲಿ ಅವರು, ತೊಂದರೆ ಇಲ್ಲ.
ಮಾಡಿಸ್ಲಿ.
ಇವ್ರದ್ದು ಆನಂದ್ ರೆಡ್ಡಿ ಬಾಬು ಅವ್ರದ್ದು ಯಾವ್ದು ಇಲ್ಲ ಅಂದ್ಬಿಟ್ಟು ಪಾಪ ಯಾವ್ದೋ ಒಂದು ಖಾತೆಗಳು ತಗೊಂಬಂದವನೆ ನಿನ್ನೆ. ಆಯ್ಪುನ ಹಾ ಆಯ್ಪುನ.
ಅಧಿಕಾರಿಗಳ ಜೊತೆಲೆ ಸಂಬಂಧಪಟ್ಟವ್ರ ಜೊತೆಲೆ ಕುತ್ಕೊಂಡ್.